ಮೊದಲು ಕೆಮಿಕಲ್ ಮಾಡಕ್ರಾಗ ರೀ ಸ್ವಲ್ಪ ಅಡಿಗೆ ಬಿರ್ಸಿದ್ರಿ. ಈ ಸಲ ನೋಡ್ರಿ ಕಡ್ಡಿ ಹೆಂಗೆ ಮೆತ್ತಗೆ ಚಲೋ ಬಂದವ್ರಿ. ಕಡ್ಡಿ ಚಲೋ ಬಂದವ್ರಿ, ನೆಲ ಮೆತ್ತಗದ್ರಿ, ಎರೆಹುಳ ಆಗ್ಯಾವ್ರಿ ಬರ್ಚಾಕ್ರಿ. ಮತ್ತೇನದ ನೀರು ಬಿಟ್ಟು ನೀರು ಒಳಗೆ ಹೋದ್ರಿ ಪೂರಾ, ನೀರು ಎಲ್ಲಿ ಹೊರಗೆ ಕಾಣಿಸೋದಿಲ್ಲ ರೀ. ನಾವು ಮೊದಲು ಕೆಮಿಕಲ್ ಮಾಡಕ್ರಾಗ ರೀ ಸ್ವಲ್ಪ ಅಡಿಗೆ ಬಿರ್ಸಿದ್ರಿ. ಈ ಸಲ ನೋಡ್ರಿ ಕಡ್ಡಿ ಹೆಂಗೆ ಮೆತ್ತಗೆ ಚಲೋ ಬಂದವ್ರಿ. ಡಾಕ್ಟ್ರ್ ಸಾಯಿಲ್ ಮಾಡ್ಲಕತ್ತಿದ್ದೀವಿ ರೀ. ಇದನ್ನು ಕಡ್ಡಿ ಚಲೋ ಬಂದವ್ರಿ, ನೆಲ ಮೆತ್ತಗದ್ರಿ, ಎರೆಹುಳ ಆಗ್ಯಾವ್ರಿ ಬರ್ಚಾಕ್ರಿ. ಇದ್ರ ಚಲೋ ಅನ್ಸದ್ರಿ ನಮ್ಗೆ. ಮತ್ತೇನದ ನೀರು ಬಿಟ್ಟು ನೀರು ಒಳಗೆ ಹೋದ್ರಿ ಪೂರಾ, ನೀರು ಎಲ್ಲಿ ಹೊರಗೆ ಕಾಣಿಸೋದಿಲ್ಲ ರೀ. ಇದರಿಂದ ಚಲೋ ಅನ್ಸದ್ರಿ. ಹ್ಞೂ ನೀರು ಜರ ತುಂಬ ಕಾಣಿಸಿದ್ರಿ ಸರ್, ಮ್ಯಾಲೆ ಕಾಣಿಸಿ ಆಗಲ್ಲ ಆತೈತ್ರಿ ಎಲ್ಲ ಕಡೆ ಗಟ್ಟಿ ಗಟ್ಟಿ ಇರ್ತದ್ರಿ ತೆಳಗೆ ಜಿಗಿಟ್ರಿ. ಈಗ ನೀರು ಬಿಟ್ಟಿದ್ದೇವೆ ಅಂದ್ರೆ ತೆಳಗೆ ಹೋದ ಇಂಥ ಕರಿ ಅಡವಿ ದಿರ್ಸದೆ ನೂರು ಮ್ಯಾಲೆ ನೀರೇ ಕಾಣಿಸಲಾಗ್ಯದ ರೀ. ಹಿಂಗತ್ತದ ರೀ ನೀರು ನೆಲದಾಗ ಹಿಂಗ್ಲಕತ್ತದ ರೀ. ಮತ್ತು ಮೆತ್ತಗಾಗ್ಯದ ರೀ ಅಡವಿ. ಹುಲ್ ಕಿತ್ತರಿ ಪಳ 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 ಬರ್ತಾರೆ ಹುಲ್ ರೀ. ಬರೋಬ್ಬರಿ ಅದಾವ್ರಿ ಸರ್, ಚಲೋ ಅದಾವ್ರಿ. ಯಾವ್ದು ಬಿಳಿ ಬೇರೆ ಅದು ಯಾವ್ದು ವೈಟ್ ಬೇರೆ ಅದಾರಲ್ಲ ರೀ, ಎಲ್ಲ ಚಲೋ ಅದ ರೀ, ತೊಂದ್ರೆ ಇಲ್ಲ ರೀ ಏನು. ರೋಗಿಂದ ನಮ್ಮಲ್ಲಿ ರೋಗ ಬಂದಿಲ್ಲ ರೀ, ಈಗಲೂ ಬಂದಿಲ್ಲ, ಪೈಲೇನು ಬಂದಿಲ್ಲ ರೀ. ರೋಗ ಭಾಳ ಕಡಿಮೆ ಅದ ರೀ ಇದಕ್ಕೆ. ಹ್ಞೂ ಯಾವ್ದು ರೋಗ ಬಂದಿಲ್ಲ ರೀ. ಮಂದಿಗಿದ್ದ ನಾವೇನು ಭಾಳ ಓಟ್ ಹೊಡೆದಿಲ್ಲ ರೀ ಖರೆ. ಅದ್ರ ಚ ರೋಗಿಂದ ಏನು ತೊಂದರೆ ಇಲ್ಲ ರೀ ಭಾಳ. ಒಟ್ಟಾರೆ ಚಲೋ ಅನ್ಸಿದ್ರಿ ಸರ್. ಯಾಕೆ ಲಾಗೋಡಿನ ಕಮ್ಮಿ ಅದ ರೀ ಅದು ಬೇರೆ ಗೊಬ್ಬರಕ್ಕಿಂತ. ಒಂದನೇದು ಎರಡನೇದು ಅಡವಿ ಮೆತ್ತಗಾಗ್ಯದ ರೀ, ಚಲೋ ಅನ್ಸಿದ್ರಿ ನಮ್ಗೆ. ಅದರಿಂದ ಏನು ತೊಂದರೆ ಇಲ್ಲ ರೀ. ಬಳಸೋದ್ರಿಂದ ಅಡವಿ ಮೆತ್ತಗಾಗ್ಯದ ನಮ್ಮದು ಮಣ್ಣು ರೀ. ಮತ್ತು ಬಿಟ್ಟು ನೀರೆಲ್ಲ ಚಂದ ನೆಲ ನೆಲದಾಗ ಹೋಗ್ತದೆ ರೀ. ಮತ್ತು ರೋಗ ಪೀಗನು ಕಾಣಿಸಿಲ್ಲ ರೀ ನಮ್ಗೆ ಹಂಗೆ. ರೋಗಿನ ತೊಂದರೆ ಏನಿಲ್ಲ ರೀ. ಮತ್ತು ಉಳಿತಾಯನೂ ಆಗ್ಯದ ರೀ ನಮ್ಗೆ ಗೊಬ್ಬರ ಔಷಧಿ ಸ್ವಲ್ಪ ರೀ. ಭೂಮಿಯಲ್ಲಿ ಹೇಳ್ಬೇಕಾದ್ರೆ ಅದೇ ರೀ, ಮೆತ್ತಗೆ ಮೃದು ಆಗ್ಯದ ರೀ ಅಡವಿ ರೀ. ಅಡವಿ ಬಿರ್ಸಿಲ್ಲ ರೀ ಒಟ್ಟೆ. ಮತ್ತು ಎರೆಹುಳ ಆಗ್ಯಾವ ರೀ ಸಿಕ್ಕಾಪಟ್ಟೆ ಒಳಗೆ ರೀ, ತಿರುಗಾಡಿ ಮೈಲಿಗತ್ತವ ರೀ. ಸಣ್ಣ ದಪ್ಪ ಎರಡು ಮೂರು ಥರ ಅದಾವ ರೀ ಎರೆಹುಳ ಬಕ್ಕಳಾಗ್ಯಾವ ರೀ. ಬೇರೆ ಸಂಖ್ಯೆನೂ ಜಾಸ್ತಿ ಅದ ರೀ, ಬಿಳಿ ಬೇರೆ ಜಾಸ್ತಿ ಅದ ರೀ. ಚಲೋ ಅದ ರೀ, ಅದ್ರದ್ದೇನು ತೊಂದರೆ ಇಲ್ಲ. ಕಡ್ಡಿ ಠೀಕ್ ಆಗ್ಯಾವಲ್ಲ ಸರ್. ಮತ್ತು ನೋಡಿರಿ ಬರೋಬ್ಬರಿ ಅವ್ರೆಲ್ಲ ಹತ್ತಿಗೆ ಹತ್ತಿಗೆ ಅಗದಿ ದಿಪ್ಪ ತಪ್ಪಲ ನೋಡ್ರಿ ಹಂಗೆ ಅವ್ರು ಮಸ್ತ್ ಕಾಣಿಸ್ಲತ್ತವ್ರಿ.